ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗುತ್ತೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ 12ನೇ ಅಧ್ಯಾಯ 36ನೇ ವಚನ, 37ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಇದಲ್ಲದೆ ನಾನು ನಿಮಗೆ ಹೇಳುವದೇನೆಂದರೆ, ಮನುಷ್ಯರು ಸುಮ್ಮನೆ ಆಡುವ ಪ್ರತಿಯೊಂದು ಮಾತಿನ ವಿಷಯವಾಗಿ ನ್ಯಾಯವಿಚಾರಣೆಯ ದಿನದಲ್ಲಿ ಉತ್ತರಕೊಡಬೇಕು. ನಿನ್ನ ಮಾತುಗಳಿಂದಲೇ ನೀತಿವಂತನೆಂದು ತೀರ್ಪು ಹೊಂದುವಿ, ನಿನ್ನ ಮಾತುಗಳಿಂದಲೇ ಅಪರಾಧಿ ಎಂದು ತೀರ್ಪು ಹೊಂದುವಿ ಅಂದನು. ವಾಕ್ಯದ ಶಿರೋನಾಮೆ ತೀರ್ಪು ಹೊಂದುವಿ ಎಂಬುದಾಗಿ. ನಾವು ಯಾವ ವಿಷಯವಾಗಿ ತೀರ್ಪು ಹೊಂದಿಕೊಳ್ಳುತ್ತೇವೆ, ನಾವು ಯಾವಾಗ ತೀರ್ಪು ಹೊಂದಿಕೊಳ್ಳುತ್ತೇವೆ, ಯಾಕೆ ತೀರ್ಪು ಹೊಂದಿಕೊಳ್ಳುತ್ತೇವೆ ಎಂಬುದಾಗಿ ಈ ವಾಕ್ಯದ ಮೂಲಕ ನಾವು ನೋಡಿಕೊಳ್ಳುವಂತವರಾಗೋಣ. ಈ ವಾಕ್ಯದಲ್ಲಿ ನೋಡುವಾಗ ಈ ವಾಕ್ಯ ಈ ರೀತಿಯಾಗಿ ಯೇಸು ಕ್ರಿಸ್ತನು ಹೇಳ್ತಾ ಇದ್ದಾನೆ, ಮನುಷ್ಯನು ಆಡುವ ಪ್ರತಿಯೊಂದು ಮಾತುಗಳು ಸುಮ್ಮ ಸುಮ್ಮನೆ ಆಡುವ ಮಾತುಗಳಿಂದ ಆತನಿಗೆ ನ್ಯಾಯ ವಿಚಾರಣೆಯಾಗುತ್ತದೆ ಎಂಬುದಾಗಿ ಹೇಳ್ತಾ ಇದ್ದಾನೆ. ನಮ್ಮ ಮಾತುಗಳಿಂದ ನಾವು ಅಪರಾಧಿಗಳೆಂದು, ನಾವು ನೀತಿವಂತರೆಂಬುದಾಗಿ ನಿರ್ಣಯವಾಗುತ್ತದೆ, ತೀರ್ಪು ಆಗುತ್ತದೆ. ಹಾಗಾದರೆ ನಮ್ಮ ಮಾತು ಎಷ್ಟು ಪ್ರಾಮುಖ್ಯವಾಗಿದೆ. ನಾವು ಯಾವ ರೀತಿಯಾದಂತಹ ಮಾತುಗಳನ್ನು ಈ ಲೋಕದಲ್ಲಿ ಆಡುತ್ತಾ ಇದ್ದೇವೆ? ನಾವು ಸುಮ್ಮ ಸುಮ್ಮನೆ ಮಾತುಗಳನ್ನಾಡುತ್ತಾ ನ್ಯಾಯ ವಿಚಾರಣೆಗೆ ಗುರಿಯಾಗುತ್ತಾ ಇದ್ದೇವಾ? ನಮ್ಮ ಮಾತು ಅದು ಅಪರಾಧಕ್ಕೆ ನಮ್ಮನ್ನು ನಡೆಸುತ್ತಾ ಇದೇನಾ? ನಮ್ಮ ಮಾತು ನಾವು ನೀತಿವಂತರಾಗಿ ಜೀವಿಸುವುದಕ್ಕೆ ನಮ್ಮನ್ನು ನಡೆಸುತ್ತಾ ಇದೇನಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಾವು ಸುಮ್ಮ ಸುಮ್ಮನೆ ಆಡುವಂತ ಮಾತು ನಮ್ಮನ್ನು ನ್ಯಾಯ ವಿಚಾರಣೆಗೆ ಗುರಿ ಮಾಡುತ್ತದೆ, ಅಪರಾಧಿಗಳೆಂಬುದಾಗಿ ನಮಗೆ ತೀರ್ಪಾಗುತ್ತದೆ. ನಾವು ಆಡುವಂತ ಮಾತು ಯಾವ ರೀತಿಯಾಗಿದೆ? ನಾವು ಸುಮ್ಮ ಸುಮ್ಮನೆ ನಮಗೆ ಏನನ್ನು ಮಾತನಾಡಬೇಕನ್ನಿಸುತ್ತದೋ ನಾವು ಆಲೋಚನೆ ಮಾಡದ ಹಾಗೆ ನಾವು ಮಾತನಾಡುವಾಗ ಅಪರಾಧಿಗಳಾಗುತ್ತೇವೆ. ನಾವು ನೀತಿವಂತರಾಗಬೇಕಾದರೆ ನಾವು ಆಡುವಂತ ಮಾತು ಸಮಾಧಾನವಾಗಿ, ಪ್ರೀತಿಯಿಂದ, ಅನ್ಯೋನ್ಯತೆಯಿಂದ ನಾವು ಮಾತನಾಡುವಂತವರಾಗಬೇಕು. ನಾವು ನಮ್ಮ ಜೀವಿತದಲ್ಲಿ ಯೇಸು ಕ್ರಿಸ್ತನ ಪ್ರೀತಿ ನಮ್ಮಲ್ಲಿ ಇರುವಾಗ ನಾವು ಆಡುವಂತ ಮಾತುಗಳು ಮೃದುವಾಗಿರಬೇಕು, ರಸವತ್ತಾಗಿರಬೇಕು, ಇಂಪಾಗಿರಬೇಕು. ಈ ರೀತಿಯಾದಂತ ಮಾತುಗಳನ್ನು ನಾವು ಆಡುವಾಗ ನಾವು ನೀತಿವಂತರಾಗುತ್ತೇವೆ.
ಒಂದು ವೇಳೆ ನಾವು ಸುಮ್ಮ ಸುಮ್ಮನೆ ಮಾತನಾಡುವಾಗ ಜಗಳಗಳಾಗುತ್ತದೆ, ಕೋಪಗಳು ಬರುತ್ತವೆ, ಮನಸ್ತಾಪವಾಗುತ್ತದೆ, ಅನೇಕ ರೀತಿಯಾದಂತಹ ಬಂಧನಗಳು ಮುರಿದು ಬೀಳುತ್ತವೆ. ಯಾವುದರಿಂದ? ನಾವು ಸುಮ್ಮ ಸುಮ್ಮನೆ ಆಡುವ ಮಾತಿನಿಂದ. ಆ ಸುಮ್ಮ ಸುಮ್ಮನೆ ಆಡುವಂತ ಮಾತಿಗೆ ನಮಗೆ ನ್ಯಾಯ ವಿಚಾರಣೆಯಾಗುತ್ತದೆ. ಆ ವಿಷಯವಾಗಿ ನಾನು ಏನನ್ನು ಮಾತನಾಡುತ್ತಾ ಇದ್ದೇನೆ, ಹೇಗೆ ಮಾತನಾಡುತ್ತಾ ಇದ್ದೇನೆ, ಯಾರೊಂದಿಗೆ ಮಾತನಾಡುತ್ತಾ ಇದ್ದೇನೆ, ನನ್ನ ಮಾತು ನನ್ನನ್ನು ನೀತಿವಂತರನ್ನಾಗಿ ಮಾಡುತ್ತಾ ಇದ್ದೇನಾ, ನನ್ನ ನುಡಿ ನನ್ನ ನಡೆ ಯಾವ ರೀತಿಯಾಗಿದೆ? ಈ ಲೋಕದ ಜನರು ನನ್ನ ನುಡಿ ನೋಡುವಾಗ, ನನ್ನ ನಡೆ ನೋಡುವಾಗ, ನನ್ನ ಒಂದು ಗುಣಲಕ್ಷಣಗಳನ್ನು ನೋಡುವಾಗ ಈತನು ಒಳ್ಳೆಯವನಿದ್ದಾನೆ. ಅನೇಕ ಜನರು ನಮ್ಮ ವಿಷಯವಾಗಿ ಮಾತನಾಡುತ್ತಾರೆ. ನಮ್ಮನ್ನು ಯೇಸು ಕ್ರಿಸ್ತನು ನ್ಯಾಯ ವಿಚಾರಣೆಯಲ್ಲಿ ವಿಚಾರಿಸುವಾಗ ನಮ್ಮ ಜೀವಿತ ಏನಾಗಿದೆ? ನಾವು ನೀತಿವಂತರಾಗಿದ್ದೇವ, ಅಪರಾಧಿಗಳಾಗಿದ್ದೇವ? ನಾವು ಅಪರಾಧಿಗಳಾಗಿದ್ದರೆ ನಮ್ಮ ಜೀವಿತ ಕತ್ತಲೆ ಜೀವಿತ, ನಾಶನದ ಮಾರ್ಗ, ನರಕ ಯಾತನೆ, ಗೋಳಾಟ, ಕಣ್ಣೀರು, ದುಃಖ. ನಾವು ನೀತಿವಂತರಾಗಿದ್ದರೆ ಸಂತೋಷ, ಸಮಾಧಾನ, ಪ್ರೀತಿ, ಅನ್ಯೋನ್ಯತೆ, ಕರುಣೆ, ದಯೆ, ಯೇಸು ಕ್ರಿಸ್ತನೊಟ್ಟಿಗೆ ಜೀವನ. ಈ ಸಮಯದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಮ್ಮ ಮುಂದೆ ಎರಡು ಮಾರ್ಗಗಳಿದೆ. ಯಾವ ಮಾರ್ಗವನ್ನು ನಾವು ಆಯ್ಕೆ ಮಾಡಿಕೊಳ್ಳುತ್ತಾ ಇದ್ದೇವೆ? ಸುಮ್ಮ ಸುಮ್ಮನೆ ಮಾತನಾಡಿ ನ್ಯಾಯ ವಿಚಾರಣೆಗೆ ಗುರಿಯಾಗಿ ಅಪರಾಧಿಗಳಾಗುತ್ತಾ ಇದ್ದೇವೆ. ಒಂದು ವೇಳೆ ನಮ್ಮ ಜೀವಿತದಲ್ಲಿ ನಾವು ಸುಮ್ಮ ಸುಮ್ಮನೆ ಮಾತನಾಡುತ್ತಾ ಅಪರಾಧಿಗಳಾಗುತ್ತಾ ನ್ಯಾಯ ವಿಚಾರಣೆಗೆ ನಾವು ಗುರಿಯಾಗುತ್ತಾ ಇರುವುದಾದರೆ ಈ ಒಂದು ಸುಂದರ ಸಮಯವಾಗಿದೆ. ನಾವು ಸುಮ್ಮ ಸುಮ್ಮನೆ ಮಾತನಾಡುವಂತ ಮಾತುಗಳನ್ನು ಬಿಟ್ಟು ನಾವು ಏನನ್ನು ಮಾತನಾಡಬೇಕು, ಹೇಗೆ ಮಾತನಾಡಬೇಕು, ಯಾರೊಂದಿಗೆ ಮಾತನಾಡಬೇಕು, ನಮ್ಮ ಮಾತು ಸೊಗಸಾಗಿರಬೇಕು, ರಸವತ್ತಾಗಿರಬೇಕು, ನಮ್ಮ ನಡೆ ನುಡಿ ಒಳ್ಳೆಯದಾಗಿರಬೇಕು. ಆವಾಗ ನಾವು ನೀತಿವಂತರಾಗಿ ಜೀವಿಸುತ್ತೇವೆ. ಈ ಎರಡು ಮಾರ್ಗಗಳಲ್ಲಿ ನಾವು ನೀತಿವಂತರ ಮಾರ್ಗವನ್ನು ಆಯ್ಕೆ ಮಾಡಿಕೊಂಡು ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಈ ವಾಕ್ಯದ ಮೂಲಕ ನಾವು ಕಲಿತುಕೊಂಡಿದ್ದೇವೆ. ಇನ್ನು ಅನೇಕ ಜನರು ಏನನ್ನು ಮಾತನಾಡುತ್ತಾ ಇದ್ದಾರೆ, ಹೇಗೆ ಮಾತನಾಡುತ್ತಾ ಇದ್ದಾರೆ, ಗೊತ್ತಿಲ್ಲದ ರೀತಿಯಲ್ಲಿ ಮಾತನಾಡುತ್ತಾ ಇದ್ದಾರೆ.
ನಾವು ಮಾತನಾಡುವಂತ ಮಾತಿನಲ್ಲಿ ನ್ಯಾಯ ವಿಚಾರಣೆ ಇದೆ. ನಾವು ಅಪರಾಧಿಗಳು, ನೀತಿವಂತರು ಎಂಬುದಾಗಿ ನಿರ್ಣಯ ಹೊಂದಿಕೊಳ್ಳುತ್ತೇವೆ. ಆ ವಿಷಯವಾಗಿ ನಮ್ಮನ್ನೇ ನಾವು ಎಚ್ಚರಿಸಿಕೊಂಡು ನಾವು ಆಡುವಂತ ಪ್ರತಿಯೊಂದು ಮಾತುಗಳು ಜಾಗರೂಕತೆಯಿಂದ ಮಾತನಾಡುತ್ತಾ ನಾವು ನಿರಾಪರಾಧಿಗಳಾಗಿದ್ದುಕೊಂಡು ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.